ಏನೇ ಹೇಳ್ರಿ, ನನ್ನ ಮಗಳು ಮಾತ್ರ ಭಾಳ ಬೆರಕಿ ನೋಡ್ರಿ. ನನ್ನ ಬೈತೈತಿ ಅಂತೇಳಿ ನಾನು ಆಕಿನಂಗ ಮಾತಾಡ್ತೀನಿ ರೀ.
ಹಾಂ, ಹಲೋ ಮಮ್ಮಿ, ಆರಾಮ?
ಹಲೋ, ನಾನು ಆರಾಮದೀನವ್ವ, ನೀ ಆರಾಮದಿಯಾ ತಂಗಿ?
ಹ್ಞೂ, ನಾನು ಆರಾಮದೀನವ್ವ.
ಮತ್ತೇನು ಹೇಳ ತಂಗಿ ಸುದ್ದಿ?
ಏನು ಇಲ್ಲ, ಮುಂಜಾನೆ ಹತ್ತಿ ಹಳೆ ನನಗೆ ಬಾಯಿ ಬಂದಂಗೆ ಬೈ ಜಗಳ ತೆಗ್ದಾನೆ ಅವ್ವ.
ಯಾಕ ತಂಗಿ, ನನ್ನ ಅಳಿಯ ನಿನ್ ಗೂಡ್ಯಾಕ ಜಗಳ ತೆಗ್ದಾನ?
ಯಾಕ ಯಾಕಂದ್ರೆ ಏನ್ ಬೇಕು, ಸೊಕ್ಕ ಮೈಯಂದು.
ಯಾರ್ದ ತಂಗಿ ಸೊಕ್ಕು, ನಿಂದ ಏನ್ ಅಳಿಯಂದ?
ನಂದ ಅವಂದ ತಿಳಿಯವಲ್ದು.
ಹೊಗ್ಗ ನಿನ್ನ ಮಂಜಳಾಗ ತಿಳಿಯವಲ್ದ ಯವ್ವ?
ನಾ ಯಾರಿಗೆ ಏನ್ರ ಅತ್ತೀನಿ ಯವ್ವ, ಹುಚ್ಚ ಹೆಣ್ಮಗಳು ನನಗೆ ಬಾಯ ಬೇಗಳಸತಕ್ ಬರ್ಲ.
ಯವ್ವ ತಂಗಿ, ಏನು ಮಾತು ಮಾತಾಡ್ತೀಯವ್ವ ನೀನು? ನೀನಂತೂ ತೀರಾ ಸುತ್ತಮುತ್ತ ಹೆಣ್ಮಗಳು. ನಿನ್ನಂಥ ಹೆಣ್ಮಗಳು ಎಲ್ಲಿ ಹುಡುಕಿದ್ರು ಸಿಗೋದಿಲ್ಲ. ನಿನಗೇನಾರ ಅಂದರ ಬಾಯಾಗ ಹುಳ ಬೀಳ್ತಾವ ತಂಗಿ. ಬಾಯಾಗ ಬಟ್ಟಿಟ್ರ ಚಿಪಾಕ್ ಸಹಿತ ಬರೋದಿಲ್ಲ ತಂಗಿ ನಿನಗೆ. ಅಂಥ ಹೆಣ್ಮಗಳು ನೀನದಿ, ನಿನಗ್ಯಾರಂತಾರೆ ಯವ್ವ?
ಏನು ಕಿತ್ಕೊಳ್ಳೋದ ಕಿತ್ಕೋರಿ, ಏನು ಮಾಡ್ಕೊಳ್ಳೋದ ಮಾಡ್ಕೋರಿ ಅತ್ತಾನೆವ. ನಾ ಏನು ಕಿತ್ಕೋಬೇಕು ಹೇಳು?
ಹಾಂ, ಏನು ಕಿತ್ಕೊಳ್ಳೋದು ಕಿತ್ಕೊಳ್ರಿ ಅಂತಾನ? ಹಂಗಾದ್ರ ಪ್ಯಾಂಟಿನ ಕಿಶೆದನು ಒಂದ್ ಎರಡು ಕಟ್ಟು ರೊಕ್ಕನ ಕಿತ್ಕೊಂಡ್ಬಿಡು ತಂಗಿ, ಖರೇನಾ?
No, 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 no.
ಇವರಿಗೆ ಮಾತು ಬರ್ತಾರ ನನಗೆ ಮುಂಜಾನೆ ನಮ್ಮ ಖಾನ್ದಾನ ಮಂದಿಗೆ ತೆಗಿತಾನೆ ಅವ, ಬಾಯಿ ಬಂದಂಗ ಬೈತಾನ.
ಬಾಯಿಗೆ ಬಂದಂಗೆ ಬೈತಾನ? ನಾನಂತೂ ಬಾಯಿಗೆ ಬಂದಂಗೆ ಬೈದು ಒಮ್ಮೆ ನೋಡೇ ಇಲ್ಲ ತಂಗಿ.
ಹ್ಞೂ, ಅದಕ್ಕೆ ಎಲ್ಲಿ ಜಗಳ ತೆಗಿಲೇವ ಅಂತೇಳಿ ಹೊರಗೆ ಕಟ್ಟಿ ತೊಳಿಕ್ ಹೋದ, ಇದ್ರಿಗೆ ಗಾಡಿ ನಿಂತಿತ್ತು, ನಾ ಬಿಡ್ತೀನಿ. ಅಡ್ಡು ಟಯರ್ ಹವಾ ತೆಗೆದು ಬಿಟ್ಟ. ಈಗ ಹೋಗ್ಯಾನ ನೋಡು, ಎಳ್ಕೋತ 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 ಹವಾ ಹಾಕ್ಸ್ಕೊಂಬರ್ಲಕ್ಕ.
ಗಾಡಿ ಯಾವನ ತೆಗ್ದೆ ತಂಗಿ? ಹಂಗ್ಯಾಕ್ ಮಾಡಕ್ ಹೋಗಿದ್ದೆ ಹುಚ್ಚ ಹೆಣ್ಮಗಳ ನೀನು? ನನ್ನ ಅಳಿಯನ್ ಗಾಡಿ ಹವಾ ತೆಗೆದು ಭಾಳ ತಪ್ಪು ಮಾಡಿದ್ ನೋಡ್ ತಂಗಿ. ಹಂಗೆ ಮಾಡಬಾರ್ದಾಗಿತ್ತವ ನೀ.
ಹ್ಞೂ, ನೀನು ಅವನಂತೆ ಮಾತಾಡ್ತಿ ಬಿಡು, ಹಳೆಯ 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 ಅಂತ ಕಿಶೇಂದ್ರ.
ತಂಗಿ, ಹಿಂಗೆಲ್ಲ ಮಾಡಿದೆ ಅಂದ್ರೆ ನಾ ಹೊಡೆದ ಬಿಡ್ತೇನೆ ನಿನ್ನ.
ನನಗೆ ಹೊಡಿನಿ.
ನನ್ನ ಅಳಿಯ ಸಿಟ್ಟಿಲೆ ಮನೆಗೆ ಬಂದು ಗಾಡಿ ಹವಾ ತೆಗ್ದಾರ ಯಾರಂತ ಕೇಳಿದ್ರೆ ಏನು ಹೇಳ್ತೀನಿ?
ಮತ್ತೇನೀಗ ಹವಾ ತೆಗ್ದು ಯಾವ ಚಿಕ್ಕೋ ತೆಗ್ದಾವ ಯಾರಿಗೋ ಹೇಳ್ಬಿಡ್ತೀನಿ ನಾ.
ಯವ್ವ ಮಗಳ, ಎಷ್ಟು ಶಾಣಕ್ಕಿದೆಯವ್ವ ನೀನು.
Oh, no, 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 no.
ತಿಳಿಬೇಕಲ್ಲ ಅವ್ರಿಗ್ನು. ಹಾ, ಹೆಂಡ್ರ ಜೊತೆ ಪಂಗ ಪಡ್ತಾ ಹೆಮ್ಮೆಂಗ. ಹಾ.
ಇದೇನ ಯವ್ವ, ಯಾವ್ಯಾವ ಭಾಷೆದಾಗ ಪಂಗ ಮಂಗ ಅಂತೈತಿ ನನ್ನ ಮಗಳು. ನನಗಂತೂ ಕನ್ನಡ ಭಾಷೆ ಬಿಟ್ಟು ಬೇರೆ ಯಾವ ಭಾಷೆನೂ ಬರಂಗಿಲ್ಲ ನೋಡ್ರಿ. ಹ್ಞೂ ರೀ, ಖರೇನಾ.